Hi friends, welcome back to Bhavya Gowda YouTube channel. Friends, ಇವತ್ತು ನಮ್ಮ ಅಗ್ರಹಾರ ಗೇಟಲ್ಲಿರೋ ಗಣಪತಿ ಇವತ್ತು ಸಂಜೆ ಮೆರವಣಿಗೆ ಮಾಡ್ತಿದ್ದಾರೆ. ಮ- ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಬಿಡ್ತಾರಂತೆ. ಫ್ರೆಂಡ್ಸ್, ಮಕ್ಕಳುಗಳೆಲ್ಲ ಸೇರ್ಕೊಂಡು ಗಣಪತಿ ಇಟ್ಟಿದ್ದಾರೆ. ಒಂದು ಲೈಟಿಂಗ್ಸು ಇಲ್ಲ ಪಾಪ, ಒಂದು ಸಾಂಗ್ ಡಿ ಜೆನೂ ಇಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಪಾಪ ಅವು ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಎಲ್ಲ ನೋಡಿ ಒಂದು ಟ್ಯಾಕ್ಟ್ರಿ ಕರ್ಕೊಬಂದು ಗಣಪತಿ ಇಟ್ಬಿಟ್ಟು ಮೆರವಣಿಗೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ಬನ್ನಿ ತೋರಿಸ್ತೀನಿ ಯಾವ ಥರ ಮಾಡ್ತಿದ್ದಾರೆ ಪಾಪ ಮಕ್ಕಳು ಅಂತ.
ತಗೋಬರೀರ ಅದನ್ನ ಒಂದ ಅದನ್ನ ಒಂದ್ ತರೀರ. ಸುಮ್ಮನೆ ಮಾಡಕ್ಕೆ ಯಾರು ತಗೋಯ್ತಾರ ಜಗಳ ಹಿಡ್ಕೊಂಡು.
ಗಣಪತಿ ಎಲ್ಲ ಟ್ಯಾಕ್ಟ್ರಿ ಮೇಲೆಲ್ಲ ಕೂರಿಸಿದ್ದಾರೆ. ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ಜನ್ರೇಟು ಸಿಕ್ಕಿಲ್ಲ ಫ್ರೆಂಡ್ಸ್ ಮೆರವಣಿಗೆ ಮಾಡೋಕ್ಕೆ. ಹಾಗಾಗಿ ನಮ್ಮ ಮನೇಲಿ ಲೈಟಿ ಲೈಟಿಂಗ್ಸ್ ಇತ್ತು ಎರಡು, ಅದನ್ನೇ ಕೊಟ್ಟು ಕಳಿಸ್ದೆ. ಅದನ್ನೇ ಇಟ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರೋಗೆ ಅಂತ ನೋಡಿ ನಮ್ಮದು ಅಗ್ರಹಾರ ಗೇಟಲ್ಲೆಲ್ಲ ಮೆರವಣಿಗೆ ಮಾಡ್ತಿದ್ದಾರೆ.
ಆಯ್ ಮಾಡಿ ಇಲ್ಲ ನಮ್ ಗೌರಮ್ಮ.
ಫ್ರೆಂಡ್ಸ್, ಗಣಪತಿನ ಅಗ್ರಹಾರ ಗೇಟೆಲ್ಲ ಮೆರವಣಿಗೆ ಮಾಡಿಕೊಂಡು ಬಂದರು. ಇವಾಗ ನಮ್ಮನೆ ಹತ್ರ ಹೋಗ್ತಿದ್ರು. ಅದಕ್ಕೆ ನಮ್ಮನೆ ಹತ್ರ ನಾನು ಟ್ಯಾಕ್ಟ್ರಿ ಮೇಲೆ ಹೋಗೋಣ ಅಂತ ಟ್ಯಾಕ್ಟ್ರಿ ಮೇಲೆ ಕೂತ್ಕೊಂಡು ಬಂದೆ. ಇವಾಗ ನಮ್ಮನೆ ಹತ್ರ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಗಣಪತಿ ನಮ್ಮನೆ ಹತ್ರ ಬಂದಿತ್ತು. ಅಲ್ಲಿ ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಬಂದು ಗಣಪತಿನ ಮೆರವಣಿಗೆ ಎಲ್ಲ ಮುಗಿಸಿ ಸಂತೆ ಮಾಡೋಕ್ಕೆ ತಂದು ನಿಲ್ಲಿಸಿದ್ದಾರೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬಿಡ್ತಾರೆ ಫ್ರೆಂಡ್ಸ್. ಅಲ್ಲಿಂದ ನಾವು ದೇವಸ್ಥಾನ ಹತ್ರ ಬಂದು ಊಟ ಮಾಡ್ಕೊಂಡು ಬರೋಣ ಅಂತ. ಫ್ರೆಂಡ್ಸ್, ಇವತ್ತು ದೇವಸ್ಥಾನದಲ್ಲಿ ಹುರುಳಿಕಾಳು ಸಾಂಬಾರು ಮತ್ತು ಗೀ ರೈಸ್ ಎಲ್ಲ ಮಾಡಿಸಿದ್ರು. ನೋಡಿ, ಇಲ್ಲಿ ಊಟ ಮಾಡ್ತಿದ್ದೀವಿ. ಯಾವ ಥರ ಅಡುಗೆ ಮಾಡಿಸಿದ್ದಾರೆ ಅಂತ ನೋಡಿ. ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಗಣಪತಿ ಬಿಡೋಣ ಅಂತ ಇದು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೋ. ನೋಡಿ, ಇಷ್ಟು ಚೆನ್ನಾಗಿದ್ದೀವಿ ನಾವೆಲ್ಲ. ಟ್ಯಾಕ್ಟ್ರ್ ಮೇಲೆ ಹೋದೋ, ನಡ್ಕೊಂಡು ಹೋಗೋಕ್ಕಾಗಲ್ಲ ದೂರ ಅಂತ.
ಮಧು ಈ ಕಡೆ ತಿರ್ಗ.
ನೀಟಾಗಿ ಮಾತಾಡು.
ಎಮ್ಮೆನೂ ನೋಡ್ದೈತ್ ನಮ್ ಗಣಪತಿನ.
ಮೊದಲ ಬಾರಿ ಉತ್ಸವ ಮಾಡ್ತಿದ್ದಾರೆ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಷ್ಟು ಜನ ಹೋಯ್ತಾ ಇದೀವಿ ನಮ್ ಗಣಪತಿ ಬುಡಕ್ಕೆ. ದೊಡ್ಡ ಕವಲೆ ಹೋಯ್ತಾ ಇದೀವಿ, ಚಿಕ್ಕ ಕವಲೆಯಲ್ಲಿ ನೀರಿಲ್ಲ ಅಂತವ. ಮೇನ್ ಎಡ್ಡು ಇವರೇ ಮಧು ಅವರು ಗಣಪತಿ ಬಿಡೋದು. ನೋಡಿ ಮಕ್ಳುಗಳೆಲ್ಲ ಎಷ್ಟು ಜೋಶಲ್ಲಿ ನಮ್ ಗಣಪ ಎದ್ ಬಂದಂಗ್ ಕಾಣಿಸ್ತಾವ್ರೆ ನೋಡಿ.
ಫ್ರೆಂಡ್ಸ್, ನೀರು ಎಷ್ಟೊಂದು ಬರ್ತಿದೆ ಅಂತ ನೋಡಿ. ಈ ಕವಲೆಗೆ ಮಕ್ಕಳು ಗಣಪತಿ ಬಿಡ್ತೀನಿ ಅಂತ ಬಂದಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಕೂತಿದ್ದಾರೆ. ನಮ್ಮ ಸಬ್ಗನೆಲ್ಲ ನಮಸ್ತೆ ಮಾಡ್ತಿದ್ದಾರೆ.
ಗಣಪತಿನ ಕೆಳಗಡೆ ಇಳಿಸ್ತಿದ್ದಾರೆ, ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ನೋಡಿ. ಫ್ರೆಂಡ್ಸ್, ನಾವು ಏರಿ ಮೇಲೆ ಸುಮ್ಮನೆ ಕೂತಿದ್ದೀವಿ, ಮಕ್ಕಳೆಲ್ಲ ಪೂಜೆ ಮಾಡ್ತಿದ್ದಾರೆ. ಯಾವ ಥರ ಪೂಜೆ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಸುಮ್ಮನೆ ಕೂತಿದ್ದೋ ನಾವು. ಫ್ರೆಂಡ್ಸ್, ನನ್ನನ್ನು ಕಳಿಸಿದ್ರು, ಗೌರಿಗೆ ಯಾರಾದರೂ ಪೂಜೆ ಮಾಡಬೇಕು, ಹೋಗಿ ಪೂಜೆ ಮಾಡಿ ಅಂತ. ಅದಕ್ಕೆ ಆಂಟಿ ನೀನೇ ಹೋಗಪ್ಪ ಪೂಜೆ ಮಾಡು ಅಂತ ನನ್ನನ್ನೇ ಕಳಿಸಿದ್ರು. ಅದಕ್ಕೆ ನಾನು ಪೂಜೆ ಮಾಡ್ತಿದ್ದೆ.
ಅಯ್ಯ ಅಷ್ಟೇ ಅವನಿಗೆ ಬೇಡ ಕಂದ. ಆಯ್ ಬಲ್ವಾಗ ಅದ್ದಾರ ಹಿಡ್ಕೊಳ್ಳಿ.
ಬಾ ಆ ಕಡೆ ತಿರ್ಕೋ ಕಪಳಣ, ಹಂಗ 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 ಹಂಗ. ಹಾ, ಮುಗಿಸು ಮೂರು ಸರಿ, ಮುಗಿಸು ಮೂರು ಸರಿ, ಮುಗಿಸು. ಬಾ ಬಾ ಕಪಳಣ, ಬಾ ಕಪಳಣ, ತಿರ್ಕೋ. ಏಯ್ ಓಲಾ ಕಡೆಗೆ ಓಲಾ. ಹಾ ಹಾ, ಗೊತ್ತು ಗೊತ್ತು.
ಅಯ್ಯ ಅಲ್ಲೇ ಬಿಡ್ ನೀನು.
ತಿರ್ಗಿ ಇನ್ನೊಂದು ಬನ್ನಿ ಈ ಕಡೆಗೆ.
ಅಯ್ಯ ಆ ಕಡೆ ಆ ಕಡೆ ತಿರ್ಸಿ.
ಗೊತ್ತು ಗೊತ್ತು ಗೊತ್ತು.
ಅಯ್ಯ ಅಯ್ಯ ಧನು ನೀನು ಧನು ಅಲ್ಲೇ ಬಿಡಿ ಸುಮ್ನಿರು.
ಹಿಂಗೆ ಹಿಂಗ್ ತಿರ್ಕ, ಹಿಂಗ್ ತಿರ್ಕ, ಹಿಂಗ್ ತಿರ್ಕ. ಕೇಳ್ತು ತಡಿಯಪ್ಪ, ಕೇಳ್ತು ತಡಿ.
ಫ್ರೆಂಡ್ಸ್, ಗಣಪತಿನ ಅಂತೂ ಬಿಟ್ಬಿಟ್ರು ನೋಡಿ. ಫುಲ್ಲು ನೀರು ಜಾಸ್ತಿ ಬಂದಿದೆ ಅಂತ ಗಣಪತಿ ಬಿಡಕ್ಕೆ ಹೋಗಿ ಹೆದರ್ಕತ್ತಿದ್ದಾರೆ. ಈಜು ಹೊಡಿಯಕ್ಕೆ ಬರಲ್ಲ ಮಕ್ಕಳಿಗೆಲ್ಲ ಅಂತ ದೊಡ್ಡವರಿಬ್ಬರು ಬಂದು ಗಣಪತಿ ಬಿಟ್ಟರು ಫ್ರೆಂಡ್ಸ್. ಅಂತೂ ನಮ್ಮ ಗಣಪ ಹೋಯ್ತು.
ಎಲ್ಲೋಯ್ತೈತೆ?
ಫ್ರೆಂಡ್ಸ್ ನೋಡಿ, ನಮ್ಮ ಗಣಪತಿ ಇಲ್ಲಿ ನೀರೊಳಗಡೆ ಕಾಣ್ತಿದೆ, ಅಲ್ಲಿ ಕೆಳಗಡೆ ಅಲ್ಲೇ ಮುಳುಗ್ಸಿದ್ದಾರೆ. ಫ್ರೆಂಡ್ಸ್, ನಮ್ಮೂರು ದೊಡ್ಡ ಗಣಪತಿನೂ ಇದೇ ಕವಲೆಗೆ ಬಿಡೋದು. ಇದೇ ಇದೇ ದೊಡ್ಡ ಕವಲೆ ನಮ್ಮೂರಲ್ಲಿ. ಮಕ್ಕಳು ಈ ವರ್ಷ ಮಾತ್ರ ಬಿಟ್ಟಿದ್ದಾರೆ. ಅಲ್ಲಿ ಚಿಕ್ಕ ಕವಲೆಯಲ್ಲಿ ನೀರಿಲ್ಲ ಅಂತ ಇಲ್ಲಿಗೆ ಬಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಿದ್ದೋ ಫ್ರೆಂಡ್ಸ್. ಎಲ್ಲ ಟ್ಯಾಕ್ಟ್ರಿ ಮೇಲೆ ಹೋದರು, ನಾವು ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೋ.
ಬನ್ನಿ ಹೋಗ.
ಫ್ರೆಂಡ್ಸ್ ನೋಡಿ, ನಮ್ಮೂರು ದೊಡ್ಡ ಗಣಪತಿನ ಇಲ್ಲೇ ಇಟ್ಟಿರೋದು. ವರ್ಷ ವರ್ಷನೂ ಇದೇ ದೇವಸ್ಥಾನ ಹತ್ರ ಇಡ್ತಾರೆ ಫ್ರೆಂಡ್ಸ್. ಇಲ್ಲಿ ಸತ್ಯಳಮ್ಮ ಕನ್ನಂಬಾಡಿಯಮ್ಮ ಅಂತ ದೇವಸ್ಥಾನ ಇದೆ. ಈ ದೇವಸ್ಥಾನದೊಳಗಡೆ ಗಣಪತಿ ಇಟ್ಟರು. ಈ ವರ್ಷ ಹದಿನೈದು ಅಡಿ ಎತ್ತರದ ಗಣಪತಿ ತರಿಸಿದ್ದಾರೆ ಅಂತ ನೋಡಿ. ಈ ಥರ ಈಚೆ ಡೆಕೋರೇಷನ್ ಎಲ್ಲ ಮಾಡಿ ಈಚೆ ಕೂರಿಸಿದ್ದಾರೆ ಫ್ರೆಂಡ್ಸ್. ಅದು ಯಾವಾಗಲೂ ಓಪನ್ ಇರುತ್ತೆ.
ಬಾಗ್ಲಾಕಿಲ್ಲ, ಓಪನ್ ಐತೆ.
ಈ ಥರ ಗಣಪತಿ ನೋಡ್ಬೋದು ನೋಡಿ, ಎಷ್ಟು ದೊಡ್ಡ ಗಣಪತಿ ಚೆನ್ನಾಗಿ ಮಾಡಿದ್ದಾರೆ ಈ ಸರಿ ಅಂತ. ಇಪ್ಪತ್ತೈದನೇ ವರ್ಷದ ಗಣಪತಿ ಅಂತ ಗ್ರ್ಯಾಂಡಾಗೆಲ್ಲ ಜೋರಾಗಿ ಮಾಡ್ತಿದ್ದಾರೆ ಫ್ರೆಂಡ್ಸ್. ಹಾಗೆ ನಡ್ಕೊಂಡು ಬರ್ತಿದ್ವಲ್ಲ, ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ನಾನು ಆ ಮಕ್ಕಳೆಲ್ಲ ಬಂದು ನೋಡ್ಕೊಂಡು ಹೋಗ್ತಿದ್ದೋ.
ಬೇಡ ಹೋಗು.
ಒತ್ತಿರಲ್ಲ ಹಿಂದಕ್ಕೆ.
ಅಯ್ಯ, ನಾ ಬರಲ್ಲ ಹೋಗು.
ಫ್ರೆಂಡ್ಸ್ ನೋಡಿ, ಸಂಜೆ ಟೈಮು ಅಲ್ಲಿ ಚೇರ್ ಹಾಕಿದಾರಲ್ಲ, ಇಲ್ಲೇ ಊಟ ಕೊಡೋದು.
ಬನ್ನಿ
ಅದು ತೆಗ್ದಿಲ್ಲ, ಡೈಲಿ ಊಟ ಕೊಡ್ತಾರಲ್ಲ ಅದಕ್ಕೆ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನಮ್ಮೂರು ಗಣಪತಿ ಉತ್ಸವದು. ಬುಧವಾರ ಆರ್ಕೆಸ್ಟ್ರಾ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಹಾಕಿದ್ದಾರೆ ನೋಡಿ, ಏಳನೇ ತಾರೀಕು ಬೆಳಗ್ಗೆ ವಿಸರ್ಜನೆ ಮಾಡ್ತಾರೆ.
ಫ್ರೆಂಡ್ಸ್, ಗಣಪತಿ ಬಿಟ್ಟು ಬಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ಪ್ರಸಾದ ಕೊಟ್ಟಿದ್ದಾರೆ ನೋಡಿ ಮಕ್ಕಳು. ನಮ್ಮ ಮಗ್ಳರ್ ಗೇಟ್ ನೋಡಿ ಫ್ರೆಂಡ್ಸ್. ಎಲ್ಲ
ಪಲಾವು ಮತ್ತು ಕೇಸರಿ ಬಾತು, ಕಾಯಿ ಚಟ್ನಿ ಮಾಡಿಸಿದ್ದಾರೆ ಪ್ರಸಾದನ ಫ್ರೆಂಡ್ಸ್.
ಫ್ರೆಂಡ್ಸ್, ಗಣಪತಿ ಎಲ್ಲ ಬಿಟ್ಬಿಟ್ಟು ಇವಾಗ ನಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bhavya Gowda YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.